ಇವಾಗ ಹಂಪಿಗೆ ಯಾರಾದ್ರೂ ಹೋಗ್ತಾರ? ಯಾರು ಹೋಗ್ತಾರ? ಅಲ್ಲಿ ಅದಾಳ ಅಮ್ಮ. ಹಂಪಿಗೆ ಮೊದಲ ಹಂಪಿ ಆದಿಮನೆ ದೇವತೆ ತಾಯಿ ಅಲ್ಲಿದ್ದಳು. ಅಲ್ಲಿಂದ ಇಲ್ಲಿಗೆ ಬಂದ ತಕ್ಷಣ ಇಲ್ಲಿದೆ ಆಕಿನ ಸ್ಥಳ ಅಲ್ಲ, ಅಲ್ಲಿಗೆ ಯಾರಾದ್ರೂ ಹೋಗ್ತಿದ್ರ? ಬಿಟ್ಟ ತಕ್ಷಣ ಯಾರು ಹೋಗಲ್ಲ. ಇಲ್ಲಿ ಆಯಿ ಇರ್ಲಿಲ್ಲ ಅಂದ್ರೆ ಯಾರು ಭಕ್ತರು ಬರ್ಲಕ್ ಸಾಧ್ಯನೇ ಇಲ್ಲ. ಆಯಿ ಇದ್ದಾಳೆ, ಇಲ್ಲಿ ಆಯಿ ನೆರವೇರಿಸ್ತಾಳೆ, ಭಕ್ತರ ಕಷ್ಟಗಳೆಲ್ಲ ಸಂಪೂರ್ಣ ನಿವಾರಣೆ ಮಾಡ್ತಾಳೆ ಅಂತ ಹೇಳಿನೇ ಇಲ್ಲಿ ಆಯಿ ಬರ್ತಾ ಇರೋದು. ಆಯಿಗೆ ದೇವಸ್ಥಾನಕ್ಕೆ ಭಕ್ತರು ಬರ್ತಾ ಇದ್ದಾರೆ. ಆಯಿ ಇದ್ದಾಳೆ ಅಂತಲೇ ಬರ್ತಾರೆ, ಇಲ್ಲಾಂದ್ರೆ ಬರಲ್ಲ. ಹೆಸರು ಪ್ರಶಾಂತ್ ಅಂತ. ನಾವಿಲ್ಲಿ ದೇವಸ್ಥಾನದ ಅರ್ಚಕರು. ದೇವಸ್ಥಾನ ಇತಿಹಾಸ ಅಂದ್ರೆ ಅಮ್ಮ ವಿಜಯನಗರ ಹಂಪಿ ವಿಜಯನಗರ ಸಾಮ್ರಾಜ್ಯದಿಂದ ಬಂದಿದ್ದು, ನದಿ ಮುಖಾಂತರ ಬಂದದ್ದು ಆಯಿ. ಇಲ್ಲಿ ನಮಗೆ ಸಿಕ್ಕಿರೋದು, ನಮ್ಮ ಮುತ್ತಾತಂದರಿಗೆ ಸಿಕ್ಕಿದ್ದು. ಅವ್ರ ಇತಿಹಾಸ ಅಂದ್ರೆ ಅವರು ದ್ಯಾಮಣ್ಣ ಅಂತೇಳಿ, ಅಂದ್ರೆ ನಮ್ಮ ಮನೆತನದ ಮುತ್ತಾತಂದರು. ಅವರಿಗೆ ಸರ್ಪರೂಪ ತಾಳಿ ಅಮ್ಮ ಭೇಟಿ ಕೊಟ್ಟಿದ್ದು. ನಾನು ಬರ್ತೀನಿ ನಾನು ಬರ್ತೀನಿ ಅಂತಂದಾಗ ಅವ್ನು ಭಯಪಟ್ಟು ಯಾರು ನೀನು ಅಂತ ಕೇಳಿದಾಗ, ನಾನು ಹೆದರಬೇಡ, ನಾನು ದೇವಿ ಇದ್ದೀನಿ, ನಿನಗೆ ದರ್ಶನ ಕೊಡ್ತೀನಿ ನೋಡ್ತೀಯ ಅಂದ್ರೆ ಅಂತ. ಈ ದರ್ಶನ ಕೊಡು ಅಂದಾಗ ಕಂಬದ ಮುಖಾಂತರ ಕಂಬದ ಮ್ಯಾಗೆ ಸರ್ಪರೂಪ ತಾಳಿ ಅಮ್ಮ ದರ್ಶನ ಕೊಟ್ಟರು. ಯಾಕೆ ಇಲ್ಲಿ ಬಂದಿದೆ ಅಂತ ಕೇಳಿದಾಗ, ನಾನು ಇಲ್ಲಿ ನೆಲೆಸ್ತೀನಿ, ಜಾಗ ಕೊಡ್ತೀರಾ ಅಂತ ಕೇಳಿದಾಗ, ನಾನು ಊರ ಪ್ರಮುಖರಿಗೆ ಹೇಳಿ ಬರ್ತೀನಿ ಅಂತ ಊರ ಪ್ರಮುಖರಿಗೆ ಭೇಟಿಯಾಗಿ, ಆ ನಂತರ ಊರ ಪ್ರಮುಖರೆಲ್ಲ ಹೋದ ತಕ್ಷಣ ಆಯಿ ಮತ್ತೆ ದರ್ಶನ ಕೊಟ್ಟು ಮತ್ತೆ ತಂದು ನೆಲೆಸಿತ್ತು. ಆಯಿ ಬೇಡಿದ್ದನ್ನೇ ಕೊಡುವಂತ ಆದಿಶಕ್ತಿ ದೇವತೆ. ಯಾರ ಮನಸ್ಸಿನಲ್ಲಿ ಏನ್ ಬೇಡ್ಕೋತಾರಲ್ಲ ಅವ್ರ ಆಸೆಯನ್ನ ನೆರವೇರಿಸುವಂತ ಆದಿಶಕ್ತಿ ದೇವತೆ. ಆಯಿಗೆ ತುಂಬಾ ಶಕ್ತಿ ಇದೆ. ಇದು ಒಂದು 800 ವರ್ಷ ಆಗಿರ್ಬೋದು, 800-900 ವರ್ಷ ಆಗಿರ್ಬೋದು. ಇದು ಅಷ್ಟೊಂದು ಗೊತ್ತಿಲ್ಲ, ನಾವು ಚಿಕ್ಕವರು. ಇದು ಸಿಡಿ ಬಂಡಿ ಅಂತಾರೆ. ಆ ಆಯಿಗೆ ಹರಕೆ ಕಟ್ಟಿಕೊಂಡಂತ ಭಕ್ತರು ಸಿಡಿ ಆಡ್ತೀನಿ ಅಂತ ಇವಾಗ ಹರಕೆಯನ್ನು ಬೇಡ್ಕೊಂಡ್ರಂದ್ರೆ, ಅವ್ರು ಸಿಡಿ ಆಡ್ತೀನಿ ಅಂತ ಬೇಡ್ಕೊಂಡ್ರ ಅಂತ ತಿಳ್ಕೊಳ್ರಿ, ಅವಾಗ ಸಿಡಿ ಆಡ್ತಿದ್ರು. ಇವಾಗ ಮುಂಚೆ 2007ರಲ್ಲಿ ಬಂದಾಗಿದೆ. ಇಲ್ಲೇ ಒಳಗಡೆ ನೆಲಸಡಿ ಕಾರ್ಯಕ್ರಮ ಇದೆ, ಚಾಲು ಇದೆ. ಏನೋ ಒಂಥರ ಕೊಂಡಿ ಚುಚ್ತಿದ್ರು ಅವಾಗ. ಕೊಂಡಿ ಚುಚ್ಚುವ ಕಾರಣಕ್ಕಾಗಿ ಒಬ್ಬರಿಂದ ಒಬ್ಬರಿಗೆ ರೋಗ ಹರಡುತ್ತೆ ಅಂತ ಹೇಳಿ ಬಂದ್ ಮಾಡಿದ್ರು.
ಏನು ಅಷ್ಟೊಂದು ಹೇಳಿ
24 ಚಾಲು.
ಇಲ್ಲ ಸರ್, ಓಪನಿಂಗ್ ಟೈಮಿಂಗ್ ಅಂದ್ರೆ ಬೆಳಗ್ಗೆ 5 ಗಂಟೆಗೆ ಓಪನ್ ಆಗಿ ಸಾಯಂಕಾಲ 9 ಗಂಟೆ ಸರ್. ನೈಟ್ ಔಟ್ 9 ಗಂಟೆಗೆ ಬಂದು ಯಾರೇ ಬಂದರೂ ಓಪನ್ ಮಾಡಂಗಿಲ್ಲ. 9 ಗಂಟೆ ಲಾಸ್ಟ್ ಟೈಮಿಂಗ್.
ವಿಶೇಷ ಪೂಜೆಗಳು ಏನಾದ್ರು ಮಾಡ್ತಾರೆ?
ಬೆಳಗ್ಗೆ ಒಂದು ಪೂಜೆ ಆಯಿಗೆ, ಸಾಯಂಕಾಲ ಒಂದು ಪೂಜೆ. ಶುಕ್ರವಾರಕ್ಕೊಮ್ಮೆ ಪಲ್ಲಕ್ಕಿ ಉತ್ಸವ ಆಗುತ್ತೆ. ಏನದ ಯುಗಾದಿ ಹಬ್ಬಕ್ಕೊಮ್ಮೆ ಪಲ್ಲಕ್ಕಿ ಉತ್ಸವ ಆಗುತ್ತೆ. ಶಿವರಾತ್ರಿಗೆ 5 ಪೂಜೆ ಇರುತ್ತೆ. ನೈಟ್ ಎಲ್ಲ ಗುಡಿ ಚಾಲು ಇರುತ್ತೆ ಶಿವರಾತ್ರಿ ಹಬ್ಬದ ದಿವಸ.
ಜಾತ್ರೆ?
ಜಾತ್ರೆ ಅಂತೇನಿಲ್ಲ, ಪ್ರತಿ ಶುಕ್ರವಾರನೂ ಜಾತ್ರೆ. ವಿಶೇಷತೆ ಅಂದ್ರೆ ಸರ, ಇಲ್ಲಿ ಯಾರು ಭಕ್ತರು ಬರ್ತಾರಲ್ಲ, ಭಕ್ತರಿಗೆ ಏನ್ ಕಷ್ಟ ಇರ್ತದಲ್ಲ, ಅವ್ರು ವಿಶೇಷ ಹರಕೆ ಬೇಡ್ಕೊಳ್ಳೋದೇ ಒಂದು ವಿಶೇಷತೆ ಇಲ್ಲಿ. ಅವ್ರು ಹರಕೆ ಏನ್ ಬೇಡ್ಕೊಂಡಿರ್ತಾರಲ್ಲ ಅದು ಇಲ್ಲಿ ಸಕ್ಸಸ್ ಆಗೇ ಆಗುತ್ತೆ. ಅಮ್ಮ ನೆರವೇರಿಸೇ ನೆರವೇರಿಸ್ತಾಳೆ. ಏನ್ ಮಕ್ಕಳದಾಗ್ಲಿ, ಮನಿದಾಗ್ಲಿ, ನೌಕರಿದಾಗ್ಲಿ, ಮತ್ತೆ ಇನ್ನಿತರ ಇನ್ನಿತರ ಕಷ್ಟಗಳು ಇರ್ತಾವಲ್ಲ ಮನೆಯಲ್ಲಿ, ಯಾವುದೇ ಇರ್ಲಿ, ಇದೇ ಅಂತ ಇಲ್ಲ, ಅಮ್ಮ ಯಾವ್ದಕ್ಕಾದ್ರೂ ಅಮ್ಮ ಹರಕೆ ಬೇಡ್ಕೊಂಡವ್ರಿಗೆ ಅಮ್ಮ ಇಲ್ಲಿವರೆಗೆ ನೆರವೇರಿಸಿದ್ದಾಳೆ. ಯಾರು ಆಗಿಲ್ಲ ಅಂತ ಯಾರು ಹೇಳೇ ಇಲ್ಲ.
ಹೊರಗಿನ ಕಲ್ಲು ಹಾಕುತ್ತಾರೆ.
ಅದನ್ನ ದೇವರ ಕೆಲಸ ಆಗ್ತಾ ಇಲ್ಲ ಅಂತ ಹೇಳಿ ಮುನ್ನೆಚ್ಚರಿಕೆ ಕೇಳೋದು. ಆಗುತ್ತೆ ಅಂದ್ರೆ ಕಲ್ಲು ಹೇಳುತ್ತೆ, ಆಗಲ್ಲ ಅಂದ್ರೆ ಹೇಳೋದು ವಿಶೇಷ.
ಅದು ನಿಜ ಆಗ್ತದೆ.
ಯಾವ್ದ್ರಿ?
ಕಲ್ಲು.
ಹಾ, ನಿಜ ಆಗ್ತದ್ರಿ. ಅಲ್ಲಿ ಅಷ್ಟು ಜನ ಎತ್ತುತ್ತಾರೆ ಅಂದ್ರೆ ನೀವೇ ತಿಳ್ಕೊಂಡ್ಬಿಡಿ, ನಾನ್ ಹೇಳೋ ಹಾಗಿಲ್ಲ. ಅದು ಅಷ್ಟು ನಿಜ ಆಗ್ತಿತ್ತಂದ್ರೆ ಅಷ್ಟೊಂದ್ ಜನ ಅದಕ್ಕೆ ಕ್ಯೂ ಅಲ್ಲಿ ನಿಂತು ದೇವ್ರ ಕಲ್ಲ ಎತ್ತಾರೆ, ಇಲ್ಲಾಂದ್ರೆ ಎತ್ತದಿಲ್ಲ ಯಾರು. ಇಲ್ಲಿ ವಿಶೇಷತೆ ಅಂದ್ರೆ ಅಲ್ಲಿ ತೊಟ್ಲ ಹತ್ರ ಕಾಯಿ ಕಟ್ತಾರೆ. ಯಾಕೆ ಕಟ್ತಾರಪ್ಪ ಅಂದ್ರೆ ಮಕ್ಕಳಾಗ್ಲಿ, ನಮ್ ನೌಕರಿ ಆಗ್ಲಿ, ಏನೇ ಆಗ್ಲಿ ಅಂತ ಕೇಳ್ಕೊಂಡೇ ಕಟ್ತಾರೆ. ಅದು ಆಗಿದ್ದ ಸಕ್ಸಸ್ ಆಗಿದ್ದ ಕಂಡ ಮ್ಯಾಗೆ ಎಲ್ಲಾ ಭಕ್ತರು ಒಬ್ಬರಿಂದ ಒಬ್ಬರಿಂದ ಬಾಯಿ ಹರಡಿ ಈಗ ಎಲ್ಲರೂ ಕಟ್ತಾ ಇದ್ದಾರೆ, ನಮ್ ಕೆಲ್ಸ ಅಲ್ಲಿ, ನಮ್ ಕೆಲ್ಸ ಅಲ್ಲಿ ಅಂತ. ಇಲ್ಲಿನ ವಿಶೇಷತೆ ಇರೋದೇ ಹರಕೆಗೋಸ್ಕರನೇ. ದೇವಿ ಏನೇನ್ ಬೇಡ್ಕೊತಾ ಎಲ್ಲ ಹರಕೆನೂ ನೆರವೇರಿಸ್ತಾಳೆ ಅಷ್ಟೇ. ಜನರ ಬಾಯಲ್ಲಿ ಏನೇನೋ ಬರುತ್ತೆ ಸರ್, ಇಲ್ಲ ಅಂತ ಹೇಳಿಲ್ಲ. ಜನರು ಹೇಳ್ತಾರೆ, ಇಲ್ಲ ಅಂತ ಹೇಳಿಲ್ಲ. ಅವ್ರಿಗೇನು ಸುಳ್ಳು ಸುದ್ದಿ ಹಬ್ಬಿಸ್ಬೇಕಂತ ಮಾಡಿದಾರೋ ಏನು ನಿಜವಾಗ್ಲೂ ಆ ತರ ಮಾಡ್ಬೇಕಂತ ಮಾಡಿದಾರೋ, ದೇವಿ ಕೆಟ್ಟ ಹೆಸರು ತರ್ಬೇಕಂತ ಮಾಡಿದಾರೋ ಅದು ನನ್ಗೆ ಗೊತ್ತಿಲ್ಲ. ನಾನ್ ಹೇಳಕ್ ಬಯಸ್ತೀನಿ, ನಾನ್ ತಿಳಿದ ಮಟ್ಟಿಗೆ ಅಂದ್ರೆ ಆಯಿ ಎಲ್ಲಿ ಹೋಗಿಲ್ಲ, ಘತ್ತರಗಿ ಬಿಟ್ಟು ಗತ್ರಿಗೆಲ್ಲೇ ಇರೋದು. ಅಮ್ಮ ಬರೋದೇ ಕಂಬ ರೂಪದಾಗೆ ಆಗಿ ಬಂದಿದ್ದು, ಕಾಜಿನ ಕಂಬದ ರೂಪದಲ್ಲೇ ಬಂದಿದ್ದು ಗತ್ತರಿಗೆಗೆ. ಈ ಗತ್ತರಿಗೆಯಲ್ಲಿ ಕಾಜಿನ ಕಂಬ ಅಂತ ನೋಡಕ್ಕಂತ್ರ ಇದೆ. ಇವತ್ತು ಇದ್ದಿದಂತ್ರ ಸತ್ಯ. ದೇವಿ ಇರ್ಲಿಲ್ಲ ಅಂದ್ರೆ ಭಕ್ತರು ಸಾವಿರಾರು ಗಟ್ಲೆ ಭಕ್ತರು ಇಲ್ಲಿ ಅಂತ ಬರ್ಲಕ್ ಆಗ್ತಿರ್ಲಿಲ್ಲ. ಯಾರಾದ್ರೂ ಇವಾಗ ಹಂಪಿಗೆ ಯಾರಾದ್ರೂ ಹೋಗ್ತಾರ? ಯಾರು ಹೋಗ್ತಾರ? ಅಲ್ಲಿ ಅದಾಳ ಅಮ್ಮ. ಹಂಪಿಗೆ ಮೊದಲ ಹಂಪಿ ಆದಿಮನೆ ದೇವತೆ ತಾಯಿ ಅಲ್ಲಿದ್ದಳು. ಅಲ್ಲಿಂದ ಇಲ್ಲಿಗೆ ಬಂದ ತಕ್ಷಣ ಇಲ್ಲಿದೆ ಆಕಿನ ಸ್ಥಳ ಅಲ್ಲ, ಅಲ್ಲಿಗೆ ಯಾರಾದ್ರೂ ಹೋಗ್ತಿದ್ರ? ಬಿಟ್ಟ ತಕ್ಷಣ ಯಾರು ಹೋಗಲ್ಲ. ಇಲ್ಲಿ ಆಯಿ ಇರ್ಲಿಲ್ಲ ಅಂದ್ರೆ ಯಾರು ಭಕ್ತರು ಬರ್ಲಕ್ ಸಾಧ್ಯನೇ ಇಲ್ಲ. ಆಯಿ ಇದ್ದಾಳೆ, ಇಲ್ಲಿ ಆಯಿ ನೆರವೇರಿಸ್ತಾಳೆ, ಭಕ್ತರ ಕಷ್ಟಗಳೆಲ್ಲ ಸಂಪೂರ್ಣ ನಿವಾರಣೆ ಮಾಡ್ತಾಳೆ ಅಂತ ಹೇಳಿನೇ ಇಲ್ಲಿ ಆಯಿ ಬರ್ತಾ ಇರೋದು. ಆಯಿಗೆ ದೇವಸ್ಥಾನಕ್ಕೆ ಭಕ್ತರು ಬರ್ತಾ ಇದ್ದಾರೆ. ಆಯಿ ಇದ್ದಾಳೆ ಅಂತಲೇ ಬರ್ತಾರೆ, ಇಲ್ಲಾಂದ್ರೆ ಬರಲ್ಲ.